ನನ್ನೆಲ್ಲ ಪತ್ರಿಕಾ ಮಿತ್ರರಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತನ ಕೋರ್ತಾ, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಸಿಂಧನೂರು ವತಿಯಿಂದ ಈ ತಾಲೂಕು ಅಧ್ಯಕ್ಷರಾದ ಗಂಗಣ್ಣ ಡಿಸ್ ಸಾರಿ ಜಿಲ್ಲಾಧ್ಯಕ್ಷರಾದ ಗಂಗಣ್ಣ ಡಿಸ್ ಮತ್ತು ತಾಲೂಕು ಅಧ್ಯಕ್ಷರಾದ ಲಕ್ಷ್ಮಣ ಭೋವಿಯವರು ಇವರ ನೇತೃತ್ವದಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದೆ. ಪತ್ರಿಕಾಗೋಷ್ಠಿ ಕರೆದಿದ್ದ ವಿಶೇಷ ಅಂದರೆ, ಈ ಸೆಪ್ಟೆಂಬರ್ ಹದಿನೇಳರಂದು ಕಲಬುರಗಿಯಲ್ಲಿ ವಿಶೇಷ ಸಚಿವ ಸಂಪುಟ ಮಾನ್ಯ ಮುಖ್ಯಮಂತ್ರಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಚಿವ ಸಂಪುಟ ನಡೀತಾ ಇದೆ. ವಿಶೇಷ ಏನಂದರೆ, ಕಲ್ಯಾಣ ಕರ್ನಾಟಕದ ಭಾಗದ ಏಳು ಜಿಲ್ಲೆಗಳ, ವಿಶೇಷವಾಗಿ ಏಳು ಜಿಲ್ಲೆಗಳ ಒಳಗೊಂಡ ಒಂದು ಸಚಿವ ಸಂಪುಟ ಕರೆದಿದ್ದಾರೆ. ಆ ಸಚಿವ ಸಂಪುಟದಲ್ಲಿ ಒತ್ತಾಯ ಮಾಡೋದೇನೆಂದರೆ, ನಮ್ಮ ರಾಯಚೂರು ಜಿಲ್ಲೆಯ ಸಿಂಧನೂರಿನ ತಾಲೂಕನ್ನು ಜಿಲ್ಲಾ ಕೇಂದ್ರವನ್ನಾಗಿ, ಈ ಒಂದು ಸಿಂಧನೂರು ತಾಲೂಕು ಜಿಲ್ಲಾ ಕೇಂದ್ರವನ್ನಾಗಿ ಆ ಸಚಿವ ಸಂಪುಟದಲ್ಲಿ ಒಂದು ಈ ಒಂದು ಅನುಮೋದನೆಯನ್ನು ಕೊಡಬೇಕಂದ್ರೆ ಮಾನ್ಯ ಸರ್ಕಾರಕ್ಕೆ ಮತ್ತು ಎಲ್ಲ ಸಚಿವ ಸಂಪುಟಗಳಿಗೆ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಯಾಕೆ ಸಿಂಧನೂರನ್ನ ಜಿಲ್ಲೆನಾಗಿ ಮಾಡಬೇಕಂದ್ರೆ, ಇಡೀ ದೇಶದಲ್ಲಿ, ಭಾರತ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಅತಿ ಶ್ರೀಮಂತ ತಾಲೂಕು ಯಾವುದಾದಂದರೆ ಅದು ಸಿಂಧನೂರು ತಾಲೂಕು ಅಂತ ಹೇಳ್ತಾರೆ. ನಾವು ಕೂಡ ಹೇಳ್ತಾ ಇದ್ದೇವೆ, ಯಾಕೆ ಸಿಂಧನೂರು ತಾಲೂಕು ವಿಶೇಷ ಬಂದರೆ, ಇಲ್ಲಿ ವಿಶೇಷವಾಗಿ ಭತ್ತ, ಸೋನಾ ಮಸೂರಿ ಅಕ್ಕಿಯನ್ನು ಬೆಳೀತಕ್ಕಂಥ ಒಂದು ತಾಲೂಕು. ಈ ಅಕ್ಕಿಯನ್ನು ವಿದೇಶಗಳಿಗೆ ರಫ್ತು ಆದಂತೆ ಸೋನಾ ಮಸೂರಿ ವಿಶೇಷವಾಗಿದೆ. ಹಾಗೂ ಈ ಒಂದು ತಾಲೂಕಿನಲ್ಲಿ ಶೈಕ್ಷಣಿಕ ಸಂಸ್ಥೆಗಳಿರ್ಬೋದು, ವಿವಿಧ ಆಸ್ಪತ್ರೆಗಳಿರ್ಬೋದು, ಸ್ಪೆಷಲಿಸ್ಟ್ ಆಸ್ಪತ್ರೆ ಇರ್ಬೋದು, ವಿವಿಧ ವಾಣಿಜ್ಯ ಮಳಿಗೆ ವ್ಯಾಪಾರ ಮಾಡುವುದಂತ ಇರ್ಬೋದು, ಈ ಒಂದು ತಾಲೂಕಿನ ಒಳಗೊಂಡಿದೆ. ಈ ತಾಲೂಕಿಗೆ ಸುಮಾರು ನಾ ಮೂರು ಜಿಲ್ಲೆಗಳು ಸರಿಸುಮಾರು ಬಳ್ಳಾರಿ, ಕೊಪ್ಪಳ, ವಿಜಯನಗರ, ರಾಯಚೂರು, ಈ ನಾಲ್ಕು ಜಿಲ್ಲೆಗಳಿಗೆ ನೂರು ಕಿಲೋಮೀಟರ್ ಅಂತರದಲ್ಲಿ ಇರ್ತಕ್ಕಂಥ ಒಂದು ನಮ್ಮ ತಾಲೂಕು. ಈ ತಾಲೂಕಿಗೆ ವಿಶೇಷ ನೀವು ಯಾವುದು ಇಡೀ ಏಷ್ಯಾ ಖಂಡದಲ್ಲಿ ಪ್ರಥಮ ತಾಲೂಕು ಅಂತ ಹೇಳ್ತಾರೆ ವಾಣಿಜ್ಯ ಉದ್ಯಮದಲ್ಲಿ. ಹಾಗೂ ನಮ್ಮ ರಾಜ್ಯದಲ್ಲಿ ಕಂದಾಯ ಅಂದರೆ ಟ್ಯಾಕ್ಸನ್ನು ಪ್ರಥಮ ಹಂತದಲ್ಲಿ ಕೊಡ್ತಕ್ಕಂಥ ನಮ್ಮ ತಾಲೂಕು ಸಿಂಧನೂರು ತಾಲೂಕು. ಈ ತಾಲೂಕನ್ನು ಜಿಲ್ಲೆಯನ್ನಾಗಿ ಮಾಡಿದರೆ ಇಲ್ಲಿ ಇರ್ತಕ್ಕಂಥ ರೈತರಿಗೆ ಹಾಗೂ ಸಾರ್ವಜನಿಕರಿಗೆ ಎಲ್ಲರಿಗೆ ಒಂದು ಅನುಕೂಲ ಆಗುತ್ತೆ. ಹಾಗೂ ಗಡಿ ಭಾಗ ಅಂದರೆ ನಮ್ಮ ಸಿಂಧನೂರು ತಾಲೂಕು ಅಂದರೆ ಆಂಧ್ರ ಪ್ರದೇಶದ ಗಡಿ ಭಾಗ ನಮ್ಮ ತಾಲೂಕು. ಈ ತಾಲೂಕಲ್ಲಿ ಕೊನೆಯ ತಾಲೂಕು ಅಂದರೆ ಸಿಂಧನೂರಿನಿಂದ ಮತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ನಮ್ಮ ಕ ಕೊನೆ ತಾಲೂಕಾಗಿದೆ. ನಮ್ಮದು ಅಂದರೆ ಕೊನೆ ತಾಲೂಕು. ಈ ದೇ ಇದರಲ್ಲಿ ಈ ತಾಲೂಕಿನಲ್ಲಿ ವಿಶೇಷವಾಗಿ ಈ ಒಂದು ಒಂದು ವರ್ಷ ಅಂದರೆ ಎರಡು ವರ್ಷ ಹಿಂದೆ ಮೂರನೇ ಜಿಲ್ಲಾ ಹೆಚ್ಚುವರಿ ನ್ಯಾಯದ ನ್ಯಾಯಾಲಯ ಕೂಡ ಇಲ್ಲಿ ಸ್ಥಾಪನೆ ಮಾಡಲಾಗಿದೆ. ಅದರಂತೆ ಮೈಸೂರಿನ ಸಾರಿ ವಿಜಯಪುರ ಜಿಲ್ಲೆಯ ಅಂದರೆ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ಕೂಡ ಇಲ್ಲಿ ಇಡೋದಾಗಿದೆ. ಹಾಗಾಗಿ ವಿಶೇಷ ಅಂದರೆ ಐದು ಪುನರ್ವಸತಿ ಕೇಂದ್ರಗಳು ಇಲ್ಲಾಗಿ ಇದ್ದದ್ದು ನಮ್ಮ ತಾಲೂಕಿನಲ್ಲಿ. ಹಾಗೂ ಏಳು ಸಾವಿರ ಎಕರೆಯ ಸೆಂಟ್ರಲ್ ವಿಶ್ವವಿದ್ಯಾಲಯ ಕೂಡ ನಮ್ಮದು ಅಂದರೆ ಕೇಂದ್ರ ಫಾರಂ ನಮ್ಮ ತಾಲೂಕಿನಲ್ಲಿದೆ. ಹಾಗೂ ನಮ್ಮ ತಾಲೂಕಿಗೆ ಮಹಬೂಬ್ ನಗರ ಗಿಣಿಗೇರ ಒಂದು ಹೊಸ ರೈಲ್ವೆ ಯೋಜನೆ ಪ್ರಾರಂಭ ಆಗಿದೆ. ಆದರೂ ಕೂಡ ಸಿಂಧನೂರು ಈಗ ರೈಲ್ವೆ ಪ್ರಾರಂಭವಾಗಿದೆ. ಮುಂದಿನ ಹಂತದಲ್ಲಿ ಈ ಸಿಂಧನೂರಿನಿಂದ ರಾಯಚೂರಿಗೆ ಒಂದು ರೈಲ್ವೆ ಮಾರ್ಗ ಕೂಡ ಮಾಡಬೇಕಾದ ಒಂದು ಕೆಲಸ ಆಗಿದೆ. ಅದರ ಅದರ ಅಂಗವಾಗಿ ಈ ಸಿಂಧನೂರಿಗೆ ಯಾವ್ಯಾವ ತಾಲೂಕು ಮಾಡಿ ಒಂದು ಸಿಂಧನೂರು ಜಿಲ್ಲೆಯನ್ನಾಗಿ ಮಾಡ್ಬೇಕಂದ್ರೆ ಪಕ್ಕದ ಕೊಪ್ಪಳ ಜಿಲ್ಲೆಯ ಕಾರಟಗಿ, ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ಮತ್ತು ನಮ್ಮ ರಾಯಚೂರು ಜಿಲ್ಲೆಯ ಮಸ್ಕಿ ಈ ಒಂದು ಸಿಂಧನೂರನ್ನ ಒಳಗೊಂಡು ನಾಲ್ಕು ತಾಲೂಕುಗಳನ್ನು ಒಳಗೊಂಡು ಈ ಒಂದು ಸಿಂಧನೂರನ್ನು ಜಿಲ್ಲೆಯನ್ನಾಗಿ ಮಾಡಬೇಕೆಂದು ಮಾನ್ಯ ಸರ್ಕಾರಕ್ಕೆ ಈ ಮೂಲಕ ಪತ್ರಿಕಾಗೋಷ್ಠಿ ಮೂಲಕ ನಾವು ಒತ್ತಾಯ ಮಾಡ್ತಿದ್ದೇವೆ. ಹಾಗೂ ಎಲ್ಲ ರಾಜಕೀಯ ಪ್ರಮುಖರು ಈ ಪಕ್ಷಾತೀತವಾಗಿ ಈ ಸಿಂಧನೂರನ್ನ ಜಿಲ್ಲೆ ಮಾಡೋಕ್ಕೋಸ್ಕರ ತಾವು ಮಾನ್ಯ ಶಾಸಕರು ಇರ್ಬೋದು, ವಿಧಾನ ಪರಿಷತ್ ಸದಸ್ಯರು ಇರ್ಬೋದು, ಮಾನ್ಯ ಸಂಸದರು ಇರ್ಬೋದು, ಈ ಒಂದು ಸರ್ಕಾರಕ್ಕೆ ತಾವು ಕೂಡ ಗಮನವನ್ನು ಸೆಳೆತಕ್ಕಂಥ ಕೆಲಸ ತಾವು ಮಾಡಬೇಕು. ನಾವು ಕೂಡ ಈ ಸಂಘಟನೆ ಪರವಾಗಿ ಮುಂದಿನ ಹಂತ ಹಂತ ಹಂತವಾಗಿ ಜಿಲ್ಲೆಗೋಸ್ಕರ ವಿವಿಧ ರೀತಿಯ ಹೋರಾಟಗಳನ್ನು, ಪ್ರತಿಭಟನೆಗಳನ್ನು ಇರ್ಬೋದು, ಬೇರೆ ಬೇರೆ ರೀತಿಯ ನಮ್ಮ ಜಿಲ್ಲಾಧ್ಯಕ್ಷರವರ ಮತ್ತು ತಾಲೂಕಾಧ್ಯಕ್ಷರ ಮಾರ್ಗದರ್ಶನದಲ್ಲಿ ಮುಂದಿನ ಹಂತದಲ್ಲಿ ನಾವು ಹೋರಾಟ ಮಾಡ್ಬೇಕಂದೇಳಿ ಸರ್ಕಾರ ಕೂಡ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಸರ್ ಮಾತಾಡಿ ಸರ್ ನೀವು.
ಮಾತಾಡೋದೇನು ಅಷ್ಟೇ.
ಇದು ಬಿಟ್ಟು ಬೇರೆ ಮಾತಾಡೋದು.
ಇದು ಬಿಟ್ಟು ಬೇರೆ ಮಾತಾಡ್ರಿ.
ಜಿಲ್ಲೆ ಮತ್ತೆ
ಆ ವಿಷಯ ಬೇರೆ ಮಾತಾಡ್ರಿ, ಎಲ್ಲಾರು ಮಾತಾಡೋದು ಬೇರೆ ಮಾತಾಡ್ರಿ.
ವಿಷಯ ಗಂಭೀರವಾಗಿತ್ತು. ನೀವು ಕಲಬುರ್ಗಿಗೆ ನೀವೇ ನೀವು ನೀವೇ ಹೋಗ್ತಿರಲ್ಲ, ನಿಮ್ಮ ಅಧ್ಯಕ್ಷ ರಾಜ್ಯ ಅಧ್ಯಕ್ಷನೇ ಕರ್ಕೊಂಡು ಹೋಗಿದ್ರೆ ಚೆನ್ನಾಗಿರುತ್ತೆ ಸ್ವಲ್ಪ ಇನ್ನೂ ಗಟ್ಟಿ.
ಸರ್ ನೀವಾಗ ಹೊಂಟಿಲ್ಲ ಸರ್,
ಹಾಂ,
ನಾವು ಯೋಗ ಸರ್
ನೀವಾಗ ಹೊಂಟಿಲ್ಲ ನಾವು.
ಹೋಗ್ತಾ ಡಿಮ್ಯಾಂಡ್ ಮಾಡಕತ್ತಾರೆ.
ಏನು ಹ್ಞೂ ನಾವು ಈಗ ಏನಿದಾರಲ್ಲ ಎಮ್ ಎಲ್ ಎ ಅವರು ಮತ್ತು ಎಮ್
ಹಾಂ, ವಿಧಾನ ಪರಿಷತ್ ಸದಸ್ಯರನ್ನು ಭೇಟಿ
ಅವರಿಗೆ ಭೇಟಿಯಾಗಿ
ನಿಮ್ಮ ರಾಜ್ಯ ಅಧ್ಯಕ್ಷನಿಂದನೂ ಡಿಮ್ಯಾಂಡ್ ಆದ್ರೆ ಆದ್ರೆ ಸ್ವಲ್ಪ ಇನ್ನೂ ಫೋರ್ಸ್ ಇರ್ತದೆ.
ಹಾಂ ಸರ್. ಹಾಂ,
ಹೌದು ಸರ್,
ಹಲೋ, ಅಂದ್ರೆ ಇವ್ರೊಬ್ಬರೇ ಧ್ವನಿ ಎತ್ತಬೇಕಂತಾರೆ, ಈಗ ಎಲ್ಲರೂ ಧ್ವನಿ ಎತ್ತಬೇಕು.
ಎಲ್ಲರೂ ಧ್ವನಿ ಎತ್ತಬೇಕು ಸರ್, ಪಕ್ಷಾತೀತವಾಗಿ ಸಂಘಟಿತವಾಗಿ ಎಲ್ಲರೂ ಧ್ವನಿ ಎತ್ತಬೇಕು ನಮ್ಮ ಬೇಡಿಕೆ.
ಎಲ್ಲರೂ ಧ್ವನಿ ಎತ್ತಬೇಕು. ಹ್ಞೂ, ಪಕ್ಷಾತೀತವಾಗಿ ಒಂದೊಂದು ಸಂಘಟನೆಯವರು ಅವರೆಲ್ಲರೂ.
ಕನ್ನಡ ಪರ ಸಂಘಟನೆ ಇರ್ಬೋದು, ರೈತ ಪರ ಸಂಘಟನೆ ಇರ್ಬೋದು, ದಲಿತ ಪರ ಸಂಘಟನೆ ಇರ್ಬೋದು, ಎಲ್ಲರೂ ಕೂಡ ಈ ಒಂದು ಜಿಲ್ಲೆಗೆಗೋಸ್ಕರ ತಾವೆಲ್ಲ ಧ್ವನಿ ಎತ್ತಬೇಕಂತ ಈ ಮೂಲಕ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ.